N F H friends, Navodaya friends ಇಲ್ಲಿನ ಕಪ್ತಾನರು ಆದಷ್ಟು ಶೀಘ್ರವಾಗಿ ಬರಬೇಕು. ಇಲ್ಲಿ ಇದ್ರೆ ಹೇಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ಇಲ್ಲ. ಅದನ್ನ
ಫೈನಲ್ ಪಂದ್ಯಾಟ ಹಗ್ಗ ಜಗ್ಗಾಟ. ಎಸ್, ರೋಪ್ ಇಟ್ಕೊಳ್ಳಿ. ಸಾಕು ಸಾಕು. ಎಸ್, ರೈಡರ್ಸ್ ಎಲ್ಲ ಆಯ್ತಾ? ಮುಗೀತಲ್ಲ? ರೋಪ್ ಟೈಟ್, ರೋಪ್ ಇಟ್ಕೊಳ್ಳಿ. ಹಂಗೆ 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 ಕಟ್ಟು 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 ಕಟ್ಟು. ಅಲ್ಲ, ಅದು ಕಟ್ಟಿ ಬಿಡು, ಮಿಟ್ಟಿ ಇಟ್ಕಮ್ಮ. ಅಲ್ಲ, ಮಿಟ್ಟಿ ಬೇಡ, ಕಟ್ಟ ಕಟ್ಟ. ಅಲ್ಲ, ಜರ ಕಟ್ಟು. ಅಲ್ಲ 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 ಅಲ್ಲ, ಹಂಗೆ ಮಾಡ್ತೀನಿ. ಅಲ್ಲ ಅಲ್ಲ, ಸರಿ ಸರಿ ಬಿಟ್ಟು. ಅಲ್ಲ, ಕಟ್ಟು ನೀ ಕಟ್ಟು. ಮಿಟ್ಟಿ ಮಾಡ್ಕೊಂಡ್ರೆ ಹೋಯ್. ರೋಪ್ ಟೈಟ್,
ಒಂದು ಸೆಟ್ ಅನ್ನ ಗೆದ್ದುಕೊಂಡಂತ
ಅಮೃತೇಶ್ವರಿ ತಂಡ. ಚೇಂಜ್ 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 ಚೇಂಜ್.
ಅಮೃತೇಶ್ವರಿ ತಂಡಕ್ಕೆ ಒಂದು ಸೆಟ್ ಅನ್ನ ಗೆದ್ದಿದ್ದಾರೆ.
ಆಚೆ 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 ಆಚೆ. ನೀವು ಈಚೆ ಬನ್ನಿ, ಈಚೆ ಬನ್ನಿ, ಈಚೆ ಬನ್ನಿ, ಈಚೆ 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 ಬನ್ನಿ, ಈಚೆ ಬನ್ನಿ, ಈಚೆ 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 ಈಚೆ, ಆಚೆ ಆಚೆ ಹೋಗಿ, ಆಚೆ ಹೋಗಿ. ಶಿಫ್ಟ್ ಶಿಫ್ಟ್ ಶಿಫ್ಟ್. ನೀವು ಆಚೆ, ನೀವು ಈಚೆ. ಈಗ
ಆದಷ್ಟು ಶೀಘ್ರವಾಗಿ ತಂಡಗಳು ತಮ್ಮ ತಮ್ಮ ಸ್ಥಳವನ್ನ ಬದಲಾಯಿಸ್ಕೊಳ್ಬೇಕು. ಸಂತೋಷ್ ಪೂಜಾರಿ ಸಂತೋಷ್ ಪೂಜಾರಿ ಎಲ್ಲಿದ್ರು ಬರ್ಬೇಕು, ಇಲ್ಲ ಅಂತ ಹೇಳಿದ್ರೆ ಈ ತಂಡವನ್ನ ಪಂದ್ಯಾಟದಿಂದ ಕಿತ್ತಾಕಲಾಗುವುದು. ಆದಷ್ಟು ಶೀಘ್ರವಾಗಿ ಉಳಿದ ತಂಡಗಳು ಬರಬೇಕು.
ಪ್ರಥಮ ಸುತ್ತನ್ನ ಗೆದ್ದುಕೊಂಡಂತ ಅಮೃತೇಶ್ವರಿ, ನಾವೇನು ಕಡಿಮೆ ಇಲ್ಲ ಅನ್ನಂತ ಕಲ್ಲಟ್ಟು ಮಹಾಲಿಂಗೇಶ್ವರ ತಂಡ ಇದೀಗ ಮತ್ತೆ ಒಂದ್ ನಿಮಿಷ. ಎಲ್ಲಿ ಎಲ್ಲಿ ಅಮ್ಮ, ಎಲ್ಲಿ ಕೊಲ್ಲೂರು ಮೂಕಾಂಬಿಕೆ ಮಂದರ್ತಿ ಅಮ್ಮ ಎಲ್ಲಿ ಸ್ವಲ್ಪ. ರೋಪ್ ಟೈಟ್, ರೋಪ್ ಟೈಟ್, ರೋಪ್ tight, rope tight, rope tight, rope tight. ಬಲ ಬಲ ಆಯ್ಸ, ಬಲ ಬಲ ಆಯ್ಸ. ಹಿ ಹಿ ಹಿ. ಏರಿ ಎಳಿರಿ ಎಳಿರಿ. ಮತ್ತೆ
ಕಲ್ಲಟ್ಟಿನ ಬಲಿಷ್ಠ ತಂಡಗಳು ಹಣಾಹಣಿಯಲ್ಲಿ ಇದ್ರೆ
Captain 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 final final ಬನ್ನಿ ಕ್ಯಾಪ್ಟನ್.
ಪುರುಷ ತಂಡ
ಫೈನಲ್ ಸೆಟ್, ಫೈನಲ್ ಸೆಟ್. ಇದನ್ನು ಗೆದ್ದವರು ಈ ಗಮ್ಮತ್ತಿನ ಆಟ ಬಲಿಷ್ಠರು. Yes, come on. Yes, rope ಇಟ್ಕೊಳ್ಳಿ, ರೋಪ್ ಇಟ್ಕೊಳ್ಳಿ, ರೋಪ್ ಇಟ್ಕೊಳ್ಳಿ.
ಪುರುಷ ತಂಡದ ಕಪ್ತಾನರು ವೇದಿಕೆಗೆ ಬರಬೇಕು.
ರೋಪ್ ಟೈಟ್, ರೋಪ್ ಇಟ್ಕೊಳ್ಳಿ, ರೋಪ್ ಇಟ್ಕೊಳ್ಳಿ, ಇಲ್ಲಿ ನಿಂದಿರಿ. ರೋಪ್ ಇಟ್ಕೊಳ್ಳಿ, ರೋಪ್ ಇಟ್ಕೊಳ್ಳಿ, ರೋಪ್ ಇಟ್ಕೊಳ್ಳಿ. Yes, rope tight, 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 rope tight. Rope tight ಅದಕ್ಕೆ ನೋಡಿ. Ready, ready, ready. Yes, come on! Ready, come on, come on. Yes, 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 yes. ಕೊನೆಗೂ ಗೆದ್ದ ತಂಡ ಅಮೃತೇಶ್ವರಿ ತಂಡ.
ಅಮೃತೇಶ್ವರಿ ತಂಡ ಮೊದಲ ಸೆಟ್ನಲ್ಲಿ ಗೆದ್ದಂತಾಯ್ತು.
ಎಸ್, ಮಕ್ಕಳು, ಮಕ್ಕಳು ಬನ್ನಿ, ಮಕ್ಕಳು.
ಇದೀಗ ವಿದ್ಯಾರ್ಥಿನಿಯರಿದು ಹಗ್ಗ ಜಗ್ಗಾಟ.